ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಜನರ ಸಮಸ್ಯೆಗೆ ಪರಿಹಾರವನ್ನು ಈ ಉತ್ತರದಲ್ಲಿ ಒದಗಿಸಲಿಲ್ಲ ಸಭಾಪತಿಗಳೇ. ನಾನು ಕೇಳಿರುವ ಪ್ರಶ್ನೆ, ರಾಜ್ಯದಲ್ಲಿ ಭೂ ಪರಿವರ್ತಿತ ವಿನ್ಯಾಸ ನಕ್ಷೆ ಅನುಮೋದನೆಯ ಅಧಿಕಾರವನ್ನು ನಗರ ಸ್ಥಳೀಯ ಸಂಸ್ಥೆಗಳಿಂದ ಕಸಿದು ಯೋಜನಾ ಪ್ರಾಧಿಕಾರಕ್ಕೆ ನೀಡಿರುವುದರಿಂದ ಸಾರ್ವಜನಿಕರಿಗೆ ಮನೆ, ಕಟ್ಟಡ ನಿರ್ಮಾಣ, ಬ್ಯಾಂಕ್ ಸಾಲ ಪಡೆಯುವ ಉದ್ದೇಶದಿಂದ ಭೂ ಪರಿವರ್ತನೆ ವಿನ್ಯಾಸ ನಕ್ಷೆ ಪಡೆಯಲು ಅನಗತ್ಯ ವಿಳಂಬವಾಗುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ ಅಂತ ಹೇಳಿ ಕೇಳಿದ್ದೆ ನಾನು. ಅದರಲ್ಲಿ ಬಂದಿದೆ ಅಂತೇಳಿ ಹೇಳ್ತಾರೆ. ಆದರೆ ನನ್ನ ವಿವರಣೆ ಇರುವಂಥದ್ದು, ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾದ ರಿಟ್ ಸಂಖ್ಯೆಯ ಪ್ರಕಾರ ಮಾನ್ಯ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿದೆ. ಯಾವ ಆಧಾರದಲ್ಲಿ ಅಂತ ಹೇಳಿದರೆ, ಇದು ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನೆಯ ಕಾಯ್ದೆ 1961ರ ಕಲಂ 17ರಲ್ಲಿ ಕಲ್ಪಿಸಿರುವ ಅವಕಾಶಕ್ಕೆ ವ್ಯತಿರಿಕ್ತವಾಗಿರ್ತದೆ ಅಂತ ಹೇಳಿ. ಸಾಮಾನ್ಯವಾಗಿ ಸರ್ಕಾರದ ವಿರುದ್ಧ ಯಾವುದೇ ರಿಟ್ ಹೋದರೂ ಆ ರಿಟ್ಟಿನಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಸರ್, ಅವರಿಗೆ ಅದರ ವಿವರಣೆ ಗೊತ್ತಾಗಬೇಕಲ್ಲ.
ನೀವು ಪ್ರಶ್ನೆ ಕೇಳಿ, ನೀವು ಅವ್ರಿಗೆ ಭಾಷಣ ಮಾಡ್ತೀರಿ, ಗೊತ್ತಾಗ್ತದೆ ಕೇಳಿ,
ನೋಡಿ, ಮೊನ್ನೆಯವರೆಗೆ ಈ ಆದೇಶ ಆಗುವವರೆಗೆ ಗ್ರಾಮ ಪಂಚಾಯತು ಅದೇ ರೀತಿ ನಗರ ಸಂಸ್ಥೆಗಳಲ್ಲಿ ಇದು ಈ ವಿನ್ಯಾಸದ ನಕ್ಷೆ ಸಿಗ್ತಾ ಇತ್ತು. ಗ್ರಾಮ ಪಂಚಾಯತಿ ಈ 9 and 11 ಮತ್ತು ನಗರದ ಪ್ರಾಧಿಕಾರದಲ್ಲಿಯೂ ಈ ನಕ್ಷೆ ಸಿಗ್ತಾ ಇತ್ತು. ಆದರೆ ಈ ಹೈಕೋರ್ಟಿನ ಈ ತೀರ್ಪಿನ ನಂತರ ಈಗ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಮತ್ತು ನಾನೊಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 164 ಗ್ರಾಮ ಪಂಚಾಯತ್ಗಳಿದ್ದಾವೆ. ಇದು ಇರುವಂಥದ್ದು ಆಫೀಸು ಮಂಗಳೂರಿನಲ್ಲಿ ಇಬ್ಬರು ಇದ್ದಾರೆ. ನಗರ ಸಂಸ್ಥೆಗಳಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ವಾರಕ್ಕೆ ಒಮ್ಮೆ ಬೆಳ್ತಂಗಡಿಗೆ ಬರ್ತಾರೆ. ಜನರಿಗೆ ಸಿಗಬೇಕಾದಂತಹ ಈ ವಿನ್ಯಾಸ ನಕ್ಷೆ ಅವರು ಹಾಕುವಂತಹ ಬೇರೆ ಬೇರೆ ಕಾರಣಗಳಿಗೆ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಅವರು ಕೇಳ್ತಾ ಇದ್ದಾರೆ. ಎಲ್ಲಿಯವರೆಗೆಂದರೆ ನಮ್ಮ ರೆವಿನ್ಯೂ ಸಚಿವರು ಇದ್ದಾರೆ, ಜೊತೆಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇದ್ದರೂ ಒಳ್ಳೇದಿತ್ತು.
ಕೊಟ್ಟು ಕಳಿಸ್ರಿ ಅವ್ರಿಗೆ.
ಆ ಕಾರ್ ಬಂದು ಈ ರೀತಿಯಲ್ಲಿ ಆ ದಾಖಲೆಗಳೇ ತಾಲೂಕು ಆಫೀಸ್ನಲ್ಲೇ ಇಲ್ಲ. ಇಂಥದ್ರಲ್ಲಿ ಜನರಿಗೆ 9 and 11 ವಿನ್ಯಾಸ ನಕ್ಷೆ ಸಿಗುವುದಕ್ಕೆ ಸಮಸ್ಯೆ ಆಗ್ತಾ ಇದೆ.
ಆಯ್ತು, ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಇದಕ್ಕೆ ಪರಿಹಾರ ಏನು ಅಂತ ಹೇಳಿ ನಾನು ಕೇಳ್ತಾ ಇರುವಂಥದ್ದು.
ಮಾನ್ಯ ಸಭಾಧ್ಯಕ್ಷರೇ, ಇದು ಉತ್ತರ ಬಂದಿರ್ತದೆ ಅಂತ ನನಗೆ ಈ ಸಮಸ್ಯೆ ಅರಿವಾಗಿದೆ ಅಂತ ಹೇಳಲಿಕ್ಕೆ ಬಂದಿರ್ತದೆ ಅಂತ ಉತ್ತರ ಹೇಳಿರೋದು ಸಭಾಧ್ಯಕ್ಷರೇ. ಸ್ಥಳೀಯ ಯೋಜನಾ ಪ್ರದೇಶದ ವ್ಯಾಪ್ತಿಯಲ್ಲಿ ಪ್ಲಾನ್ ಸ್ಯಾಂಕ್ಷನ್ಗೆ ಅಧಿಕಾರ ಇರೋದು ಯೋಜನಾ ಪ್ರಾಧಿಕಾರ, ಅರ್ಬನ್ ಡೆವಲಪ್ಮೆಂಟ್ಗೆ ಮಾತ್ರ ಸಭಾಧ್ಯಕ್ಷರೇ. ಗ್ರಾಮ ಪಂಚಾಯಿತಿಗಳೆಲ್ಲನೂ ಪ್ಲಾನ್ ಸ್ಯಾಂಕ್ಷನ್ಸ್ ಕೊಡೋಕ್ಕೆ ಶುರು ಮಾಡಿಬಿಟ್ರೆ ಅರ್ಥನೇ ಇರಲ್ಲ ಸಭಾಧ್ಯಕ್ಷರೇ. ಗ್ರಾಮ ಪಂಚಾಯಿತಿಲಿ ವಿದ್ಯಾರ್ಹತೆ ಇರ್ಬೇಕಲ್ಲ ಸಭಾಧ್ಯಕ್ಷರೇ. ಅಲ್ಲಿ ಸೆಕೆಂಡ್ PUC, BSc ಓದಿರುವಂಥ ವ್ಯಕ್ತಿಗೆ ಪ್ಲಾನ್ ಸ್ಯಾಂಕ್ಷನ್ ಸಂಬಂಧ ಏನಿದೆ? ಟೆಕ್ನಿಕಲ್ ಪರ್ಸನ್ನು ಒಬ್ಬ ಡಿಪ್ಲೊಮಾ ಓದಿರೋನು ಇರಲ್ಲ. ಗ್ರಾಮ ಪಂಚಾಯತಿ ಒಳಗೆ ಕೆಲಸ ಮಾಡುವಂಥ ವ್ಯಕ್ತಿ ಬಿಲ್ಡಿಂಗ್ ಪ್ಲಾನ್ ಸ್ಯಾಂಕ್ಷನ್ ಕೊಡೋಕ್ಕಾಗ್ತದೆ ಸಭಾಧ್ಯಕ್ಷರೇ? ಟೆಕ್ನಿಕಲ್ ಬಗ್ಗೆ ಆತನಿಗೆ ಏನು ಅರಿವಿರ್ತದೆ? ಅದರಿಂದನೇ ಕೋರ್ಟು ಆರ್ಡರ್ ಮಾಡಿರೋದು ಸಭಾಧ್ಯಕ್ಷರೇ. ಇದು ಗ್ರಾಮ ಪಂಚಾಯತಿಗಳ ಮುಖಾಂತರ ಕೊಡ್ತಾ ಇರುವಂತಹ ನಕ್ಷೆ ಸರಿಯಾದದ್ದಲ್ಲ. ಇದನ್ನ ಪ್ರಾಧಿಕಾರಗಳೇ ವಹಿಸ್ಕೊಂಡು ಪ್ರಾಧಿಕಾರಗಳೇ ಈ ಕೆಲಸವನ್ನ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಿಂದಾನೇ ಮಾಡಬೇಕು ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದರಿಂದನೇ ನಾವು ಮಾಡಿರೋದು. ಮತ್ತೆ ಇನ್ನೊಂದು ಕೇಳಿದ್ದಾರೆ ಅವರು, ಅಧಿಕಾರಿಗಳು ಸಿಗ್ತಾ ಇಲ್ಲ ಅಂತ. ಆದ್ರೆ ನಾನು ಸರ್ಕಾರದೊಟ್ಟಿಗೆ ಮಾತಾಡಿದ್ದೀನಿ ಸಭಾಧ್ಯಕ್ಷರೇ. ಆ ULBಸ್ಗೆ, TPಸ್ಗೆ ಹೋಗ್ಬಿಟ್ಟು ವಾರದಲ್ಲಿ ಒಂದಿನ ಎರಡು ದಿನ ನಮ್ಮ ಅಧಿಕಾರಿಗಳು ಅಲ್ಲಿ ಕುತ್ಕೊಂಡು ಆಯಾ ತಾಲೂಕುಗಳು, ಆಯಾ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಗಳಲ್ಲಿ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ಸ್ ಬರ್ತವೆ, ಆ ಪ್ಲಾನ್ ಸ್ಯಾಂಕ್ಷನ್ಸ್ ಎಲ್ಲ ನಮ್ಮ ಇಲಾಖೆಯಿಂದ ಕೊಡುವಂತ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷರೇ. ಮತ್ತೆ ಗ್ರಾಮ ಪಂಚಾಯತಿಗಳಿಗೆ ಈ ಅಧಿಕಾರವನ್ನು ಬಿಟ್ಕೊಡುವ ಪ್ರಶ್ನೆ ಇಲ್ಲ ಸಭಾಧ್ಯಕ್ಷ.
ಟೆಕ್ನಿಕಲ್ ಪರ್ಸನ್ ಅಂತೇಳಿ ಹೇಳ್ತಾರೆ. ಟೆಕ್ನಿಕಲ್ ಪರ್ಸನ್ಗಳು ಕೊಡುವಂತಹ ಕಟ್ಟಡದ ನಕ್ಷೆಯನ್ನೇ ಇಟ್ಟು ಹಿಂದೆ PDOಗಳು ಈ 9 and 11 ಅಥವಾ ನಗರಗಳಲ್ಲಿ ಕಾರ್ಯದರ್ಶಿಗಳು ಕೊಡ್ತಾ ಇದ್ರು, ಮೊನ್ನೆ ಮೊನ್ನೆವರೆಗೆ ಕೊಡ್ತಾ ಇದ್ರು. ಈ ಹೈಕೋರ್ಟಿನ ಆರ್ಡರ್ ಬಂದ ಮೇಲೆ ಕೊಡ್ತಾ ಇಲ್ಲ. ನಾನು ಹೇಳುವಂಥದ್ದು ಹಾಗೇನಾದರೂ ಇದ್ರೆ ಇದಕ್ಕೊಂದು ಸಂಶೋಧನೆ ಮಾಡಿ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ವ್ಯತ್ಯಾಸವನ್ನ ಮಾಡಬೇಕಲ್ಲದೆ ಈ ಸೆಕ್ಷನ್ 17 ಇಟ್ಟುಕೊಂಡು ಜನರನ್ನು ಓಡಾಡಿಸುವುದಲ್ಲ, ಜನರಿಗೆ ಪರಿಹಾರ ಕೊಡಬೇಕು. ಜನರಿಗೆ ಪರಿಹಾರ ಕೊಡುವ ದೃಷ್ಟಿಯಲ್ಲಿ ಇದರಲ್ಲಿ ಏನಾದರೂ ತಿದ್ದುಪಡಿ ತಂದು ಸರ್ಕಾರ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಗ್ರಾಮ ಪಂಚಾಯತ್ನಲ್ಲೇ ಸಿಗುವಂತಹ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಬೇಕು. ಇದರ ಬಗ್ಗೆ ಆಲೋಚನೆ ಮಾಡಬೇಕು ಸರ್ಕಾರ.
ಮಾನ್ಯ ಸಭಾಧ್ಯಕ್ಷ, ಇದು ಕಾಮನ್ ಸೆನ್ಸ್ ಸಭಾಧ್ಯಕ್ಷರೇ. ಗ್ರಾಮ ಪಂಚಾಯತಿಗಳಲ್ಲಿ ಟೆಕ್ನಿಕಲ್ ಪರ್ಸನ್ ಇರಲ್ಲ. ಆ ಟೆಕ್ನಿಕಲ್ ಪರ್ಸನ್ ಗ್ರಾಮ ಪಂಚಾಯತಿಗಳಿಗೂ ಸಿಗ್ಬೇಕು, ULB ಸಿಗ್ಬೇಕು ಅನ್ನೋದು ಅವರ ಆಶಯ ಆಗಿರ್ತದೆ. ನಂದೂ ಸಹ ಅದೇ ಆಶಯ ಆಗಿರ್ತದೆ. ಅಲ್ಲಿಗೆ ಕಳಿಸಿ ಕೊಡಿಸುವಂತ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷ.